ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಭಾನುವಾರ. ಸೊ ನನ್ನ ಸ್ನಾನ ಎಲ್ಲ ಆಯಿತು. ಪೂಜಾ ರೂಮ್ ಕ್ಲೀನ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಯಾಕಪ್ಪ ಎರಡು ಮೂರು ದಿವಸ ಮುಂಚೆನೇ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಸೊ ನಾನು ಹೇಳಿದ್ನಲ್ಲ, ನನ್ನ ಪೀರಿಯಡ್ ಇರೋದ್ರಿಂದ ನಾಳೆಗೆ ನನ್ನ ಪೀರಿಯಡ್ ಇದೆ. ಸೊ ಒಂದೊಂದು ಸಲ ಒಂದು ಎರಡು ದಿವಸ ಮುಂದಕ್ಕೆ ಹೋಗುತ್ತೆ, ಇಲ್ಲಾಂದರೆ ಒಂದೊಂದು ಸಲ ಕರೆಕ್ಟ್ ಡೇಟ್ಗೆ ಆಗಿಬಿಡುತ್ತೆ. ಸೊ ಹಂಗಾಗಿ ಹೇಳಿದೆ, ಗೌರಿ ಹಬ್ಬಕ್ಕೇನು ಅಷ್ಟೊಂದು ತಲೆ ಕೆಡ್ಸ್ಕೊತಾ ಇಲ್ಲ ನಾನು. ರೋಹಿತ್ ಬರ್ತಾನೆ ಇವತ್ತು ಸಂಜೆ, ಮಾಡ್ತಾನೆ, ಪ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋತಾನೆ. ಸೊ ಹಂಗಾಗಿ ಪೂಜಾ ರೂಮ್ ಒಂದು ಕ್ಲೀನ್ ಮಾಡಿ ಬಿಟ್ಬಿಡೋಣ, ನೋಡೋಣ. ಪೂಜಾ ಪಾತ್ರೆಗಳನ್ನ ಮನೆಯವರು ನಾಳೆ ತೊಳಿತಾರೆ, ಅಷ್ಟೊಂದೇನು ಇರೋದಿಲ್ಲ, ನಾಳೆ ತೊಳಿತಾರೆ. ಸೊ ನಾಳೆ ತೊಳೆದು ಕ್ಲೀನ್ ಮಾಡ್ಕೊತಾರೆ. ಪೂಜಾ ರೂಮ್ ಒಂದು ಕ್ಲೀನ್ ಮಾಡಿಬಿಡ್ತೀನಿ. ಇವತ್ತು ಪೂಜೆ ಏನು ಮಾಡ್ತಾ ಇಲ್ಲ. ಇನ್ನು ಕರ್ಜಿಕಾಯಿ ಮಾಡೋಣ ಅಂತ ಗಣೇಶನಿಗೆ ಹೇಳ್ಬೇಕು ಅಂದರೆ ನಾಳೆ ಗೌರಿ ಹಬ್ಬ ಅನ್ನಂಗೆ ನಾನು ನಾಳೆ ಮಾಡಬೇಕಿತ್ತು. ಹೇಳಿದ್ನಲ್ಲ, ಇದ್ರ ಪ್ರಾಬ್ಲಮಿಂದ ಸೊ ಮಾಡಿಟ್ಬಿಡೋಣ, ಅಕಸ್ಮಾತ್ ಆದರೂ ಕೂಡ ಎಲ್ಲ ಇಟ್ಟು ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡ್ಕೋತಾರೆ ಗಣೇಶಂದು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಬ್ಲೌಸ್ ಕೂಡ ಬಂದಿದೆ, ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿದು ಬ್ಲೌಸು ಸ್ಟಿಚ್ಗೆ ಹಾಕಿದ್ದೆ ಅಲ್ವಾ, ಬಂದಿದೆ. ನಾನು ನಿಮ್ಗಿನ್ನೂ ಆ ಸ್ಯಾರಿನ ತೋರಿಸಿಲ್ಲ, ಖಂಡಿತ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ. ಇನ್ನು ಸ್ಯಾರಿ ಬಂದಿಲ್ಲ ನನಗದು. ಸ್ಯಾರಿ ಬಂದು ಕುಚ್ಚು ಕಟ್ಟಕ್ಕೆ ಅಂತ ಕೊಟ್ಟಿದ್ದೀನಿ, ಟ್ಯಾಸಲ್ಸ್ ಹಾಕಕ್ಕೆ ಕೊಟ್ಟಿದ್ದೀನಿ ಬೊಟಿಕ್ ರೂಪ ಅವ್ರ ಹತ್ರ. ಸೊ ಸುಮಾರು ಜನ ಕಾಲ್ ಮಾಡ್ತಾ ಇದ್ದೀರಾ, ವಿಚಾರಿಸ್ತಾ ಇದ್ದೀರಾ, ಹೇಳಿದ್ರು ಫೋನ್ ಮಾಡಿ. ವ್ಯೂವರ್ಸ್ ಎಷ್ಟೊಂದು ಜನ ಕಾಲ್ ಮಾಡಿ ವಿಚಾರಿಸ್ತಿದ್ದಾರೆ, ಎಷ್ಟೊಂದು ಜನ ಕಸ್ಟಮರ್ ಕೂಡ ಬಟ್ಟೆ ಸ್ಟಿಚಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಯಾಕೆಂದರೆ ನನ್ನಿಂದ ಒಂದು ಒಂದಷ್ಟು ಹೆಣ್ಮಕ್ಳಿಗೆ ಹೆಲ್ಪ್ ಆದರೆ ಇದರಿಂದ ವಿಡಿಯೋ ಮುಖಾಂತರ ಏನು ಗೊತ್ತಾ, ಯೂಟ್ಯೂಬ್ ಮಾಡೋದ್ರಿಂದ ಏನು ನನಗೇನು ಅದರಿಂದ ಸ್ಯಾಲ್ರಿ ಲಕ್ಷಗಟ್ಟಲೆ ಸ್ಯಾಲ್ರಿ ಬರಲಿ ಅನ್ನೋ ಉದ್ದೇಶಕ್ಕೆ ನಾನು ಮಾಡಲಿಲ್ಲ. ಸೊ ಇದರಿಂದ ಯಾರಿಗಾದರೂ ಹೆಣ್ಮಕ್ಳಿಗೆ ಒಂದಿಬ್ಬರಿಗಾದರೂ ಉಪಯೋಗ ಆದರೆ ಅದೆಷ್ಟೋ ನನಗೆ ಖುಷಿ ತರುತ್ತೆ. ಸೊ ಹಾಗಾಗಿ ನಾನು ಆ ಥರ ಮಾಡೋಂಗಿದ್ರೆ ಡೈಲಿ ಟೈಮ್ ಮಾಡ್ಕೊಂಡು ಎಲ್ಲ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿಬಿಡ್ತಿದ್ದೆ ಪ್ರತಿನಿತ್ಯ. ಸೊ ನೋಡ್ತಾ ಇದ್ರೆ ಇತ್ತೀಚೆಗೆ ನಾನು ಡೇ ಬೈ ಡೇ ವೀಡಿಯೋಸ್ನ ಹಾಕ್ತಾ ಇರೋವಂಥದ್ದು. ಸೊ ಹೇಳಿದ್ರು. ಸೊ ಅವ್ರಿಗೆ ಒಂದು ಬೇಬಿ ಕುಚ್ಚು ಹಾಕ್ಬಿಡಿ ಅಂತ ಕೊಟ್ಟಿದ್ದೀನಿ. ನನ್ನ ಹತ್ರ ಒಂದು ಬೇಬಿ ಕುಚ್ಚಿಲ್ಲ. ಸೊ ತಕ್ಷಣ ನಾನು ನಿಮಗೆ ಬ್ಲೌಸು ಮತ್ತು ಸ್ಯಾರಿ ಮತ್ತು ಇನ್ನೂ ಒಂದು ಡ್ರೆಸ್ನ ಸ್ಟಿಚಿಗೆ ಕೊಟ್ಟಿದ್ದೀನಿ. ಯಾವ ಥರ ಮಾಡಿದ್ದಾರೆ ಅಂತ ನನಗೂ ಕ್ಯೂರಿಯಾಸಿಟಿ ಇದೆ. ಸೊ ಬಂದ ಮೇಲೆ ನಾನು ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ ಯಾವ ರೀತಿಯಾಗಿ ಮಾಡಿದ್ದಾರೆ ಏನು ಅಂತ ಇವತ್ತಿನ ಬ್ಲಾಗ್ನಲ್ಲಿ. ಆದರೆ ಸೊ ಇವಾಗ ಕರ್ಜಿಕಾಯಿ ಹೂರಣ ಎಲ್ಲ ಕಲಸಿಟ್ಟಿದ್ದೀನಿ. ಒನ್ ಅವರ್ ಆಯಿತು ಕ ನೆನೆಸಿದ್ದೀನಿ. ತುಂಬ ಏನು ಮಾಡ್ತಾಯಿಲ್ಲ, ಒಂದು ಇಪ್ಪತ್ತು ಮಾಡ್ತೀನಿ ಅಷ್ಟೇ. ಸಕ್ಕರೆ ಕರ್ಜಿಕಾಯಿ ಮಾಡೋದು ಇವತ್ತು ಗಣೇಶನಿಗೆ. ಸೊ ಒಂದೆರಡು ಮೋದಕ ಥರದ್ದು ಮಾಡಬೇಕು. ಸೊ ಕೊಬ್ಬರಿ ಎಲ್ಲ ತುರಿದು ರೆಡಿಯಾಗಿದೆ. ಬನ್ನಿ, ಇವಾಗ ಕಿಚನ್ ಎಲ್ಲ ಕ್ಲೀನ್ ಆಗಿದೆ, ಮನೆಯೆಲ್ಲ ಕ್ಲೀನ್ ಆಗಿದೆ. ಫಸ್ಟ್ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ, ಆಮೇಲೆ ಬ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ, ಹೀಗೆ ಬ್ಲಾಗ್ಗಳನ್ನ ಸಪೋರ್ಟ್ ಮಾಡ್ತಾಯಿರಿ. ಸೊ ಬೆಳಗ್ಗೆ ಕುಂಬಳಕಾಯಿ ಪಲ್ಯ ಅಂದರೆ ಸಿಹಿ ಪಲ್ಯ, ಖಾರದ ಪಲ್ಯ, ಅಕ್ಕಿ ರೊಟ್ಟಿನ ಮಾಡಿದ್ದೀನಿ. ತುಂಬ ದಿನ ಆಗಿತ್ತು ಕುಂಬಳಕಾಯಿ ತೊಗೊಂಬಂದು, ಒಂದು ತಿಂಗಳೇ ಆಗಿತ್ತು ಸ್ನೇಹಿತರೆ. ಅದು ಸ್ವಲ್ಪ ಕತ್ತಿನೋ ಅಥವಾ ಈಳಿಗೆನೋ ಇದ್ದರೆ ಮನೆಯಲ್ಲಿ ಅದು ತೆಗಿಯೋದಕ್ಕೆ ಈಸಿ ಆಗುತ್ತೆ. ಸೊ ಈಳಿಗೆ ಇದೆ, ಆದರೆ ಅದು ಸ್ವಲ್ಪ ಹೈಟಿಲ್ಲ, ನಂಗೆ ಅದೊಂಥರ ತೆಗಿಯೋಕ್ಕೆ ಹಿಂಸೆ ಆಗುತ್ತೆ. ಸೊ ಹಾಗಾಗಿ ಮನೆಯವ್ರು ತೆಕ್ಕೊಡ್ರಿ ಅಂದರೆ ನಾಳೆ ತೆಕ್ಕೊಡ್ತೀನಿ, ನಾಳೆ ತೆಕ್ಕೊಡ್ತೀನಿ ಅಂತ ಇದೇ ಹೇಳ್ತಾಯಿದ್ರು.
ಮಾಡಿದ್ದಾಯಿತು. ಇವಾಗ ಇದೇನು ಗೊತ್ತಾ, ಹಳ್ಳಿ ಕಡೆ ಸಿಗುತ್ತೆ, ಏನಂತಾರೆ ಹಣ್ಣೆ ಸೊಪ್ಪು ಮತ್ತು ಅಕ್ಮೀರಿ ಸೊಪ್ಪು ಅಂತಾರೆ.
ಫೈನಲಾಗಿ ಇವತ್ತು ತೆಕ್ಕೊಟ್ರು ನೋಡಿ. ಮಾಡಿದ್ದೀನಿ ಪಲ್ಯನೇ.
ಕೆಲವೊಂದು ಕಡೆ ಏನಂತಾರೆ ಗೊತ್ತಿಲ್ಲ. ಸೊ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ, ಮಸೊಪ್ಪು ಮಾಡಬೇಕು ಇವಾಗ. ನೋಡಿ, ಕೊಬ್ಬರಿ ಕೂಡ ರೆಡಿ ಇದೆ, ಹೂರ್ಣ ಮಾಡ್ಕೋಬೇಕು ಕರ್ಜಿಕಾಯಿಗೆ. ಸೊ ಇವಾಗ ಇದನ್ನು ರುಬ್ಕೊಂಬಿಡೋಣ.
ನೋಡಿ, ಬೆಳಗ್ಗೆನೇ ವಿಷಲ್ ಬರ್ಸಿ ಇಟ್ಟಿದ್ದೆ. ಅಣ್ಣೆ ಸೊಪ್ಪು ಮತ್ತು ಅಕ್ಮೀರಿ ಸೊಪ್ಪು ಅಂತ ಹೇಳಿದ್ನಲ್ಲ. ಸೊ ಟೊಮೊಟೊ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಹಾಕಿ ಕೂಗ್ಸಿಟ್ಟಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಹಾಕಿ ಇವಾಗ ಪಟ ಪಟ ಅಂತ ಈಗ ಒಂದು ಸ್ವಲ್ಪ ತೆಂಗಿನಕಾಯಿ ಮತ್ತು ಇದಕ್ಕೆ ಹಾಕಿದ್ದಂಥ ಹಸಿರು ಮೆಣಸಿನ್ಕಾಯಿ ಎತ್ಕೊಂಡು ಸ್ವಲ್ಪ ಮಸಾಲ ಪೌಡ್ರನ್ನ ಹಾಕಿ ರುಬ್ಬಿದ್ದೀನಿ. ಸೊ ಜೊತೆಗೆ ಇದೇನಿದೆ ತ ಸೊಪ್ಪು ಬೇಯಿಸಿರೋದು, ಇದನ್ನು ಕೆಲವರು ಅದನ್ನು ಮಸೀತಾರೆ, ನಮ್ಮ ಕಡೆ ನಾವು ಮಸಿಯಲ್ಲ. ಈ ಥರ ಸುಮ್ಮನೆ ದಪ್ಪ ದಪ್ಪಕ್ಕೆ ಸಲ ಒಂದೊಂದೇ ಸಲ ಹಿಂಗೆ ಆಡಿಸ್ಬಿಟ್ಟು ಹಾಕ್ಬಿಡ್ತೀವಿ ಮಿಕ್ಸಿನಲ್ಲಿ. ತುಂಬ ಚೆನ್ನಾಗಿತ್ತು. ಜೊತೆಗೆ ಇವತ್ತು ಅವರೆಕಾಳು ಕೂಡ, ಹಸಿ ಅವರೆಕಾಳು ಕೂಡ ಹಾಕಿದ್ದೆ. ಎಷ್ಟು ಚೆನ್ನಾಗಿ ನೀವೇ ನೋಡಿದ್ರೆ ಗೊತ್ತಾಗ್ತಾ ಇದೆ ಮಸಪ್ಪು ಎಷ್ಟು ಚೆನ್ನಾಗಾಗಿದೆ ಅಂತ, ಸಖತ್ತಾಗಿತ್ತು. ಸೊ ನಮ್ಮ ಕಡೆ ಎಲ್ಲ ಈ ಥರ ಸೊಪ್ಪುಗಳೆಲ್ಲ ಸಿಗುತ್ತೆ. ಇನ್ನೊಂದು ಮಸೊಪ್ಪಿಗೆ ಮಾಡ್ತೀವಿ, ಕೊಮ್ಮೆ ಸೊಪ್ಪು ಅಂತ ಸಿಗುತ್ತೆ ಅಮ್ಮರೂರ ಕಡೆ, ಅದ್ರ ಅದನ್ನು ತಂದು ಮಸೊಪ್ಪು ಮಾಡ್ತೀವಿ.
ಕರ್ಜಿಕಾಯಿ ಮಾಡೋಕ್ಕೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ, ನೆಂದಿದೆ, ಓಕೆ ಅರಿಬೋದು, ನೋಡೋಣ. ಒಂದು ಒದ್ದೆ ಬಟ್ಟೆ ಮುಚ್ಚಿಟ್ಟಿದ್ದೀನಿ ನಾನು.
ಬೆಳಗ್ಗೆನೇ ಕಿಚನೆಲ್ಲ ಕ್ಲೀನ್ ಮಾಡಿ ತಲೆ ಸ್ನಾನ ಮಾಡ್ಕೊಂಬಂದ್ಬಿಟ್ಟಿದೆ. ಏಕೆಂದರೆ ಗಣೇಶನ ನೈವೇದ್ಯಕ್ಕೆ ಒಂದು ಸ್ವಲ್ಪ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ. ಸೊ ಜಾಸ್ತಿ ಏನು ಮಾಡಲ್ಲ ಸ್ನೇಹಿತರೆ, ಒಂದು ಹತ್ತು ಹದಿನೈದು ಮಾಡ್ತೀನಿ ಅಷ್ಟೇ. ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಮಾಡಿರ್ತೀವಲ್ವ, ಸೊ ಗಣೇಶಂಗೆ ಸ್ವಲ್ಪ ಮಾಡ್ಕೋತೀವಿ. ಸಾಮಾನ್ಯವಾಗಿ ಹಬ್ಬದ ಹಿಂದಿನ ದಿವಸ ಮಾಡ್ತೀನಿ, ಇಲ್ಲ ಹಬ್ಬದ ದಿವಸ ಮಾಡ್ತೀನಿ ಕರ್ಜಿಕಾಯಿ. ಸೊ ಇವಾಗ ಈ ಸಲ ಸ್ವಲ್ಪ ಪೀರಿಯಡ್ ಇದೆ ಅನ್ನೋ ಕಾರಣಕ್ಕೆ ಮುಂಚಿತವಾಗಿಯೇ ಮಾಡಿಡ್ತಾ ಇದ್ದೀನಿ. ಸೊ ಏಕೆ ಅಂತಂದರೆ ಗೊತ್ತೇ ಇದೆ, ಮನೇಲಿ ಯಾರೂ ಮಾಡೋರಿಲ್ಲ, ಕೂತಿದ್ದೀನಿ.
ರೋಹಿತ್ ಬರಲಿ ಅಂತ ಕಾಯ್ತಾ
ಗಣೇಶಂದೆಲ್ಲ ಜವಾಬ್ದಾರಿ ರೋಹಿತ್ತು. ಸೊ ಇವಾಗ ಸುಜಿತ್ ಕೂಡ ಜಾಯಿನ್ ಆಗಿದ್ದಾನೆ. ಸುಜಿತ್ಗೆ ಎಷ್ಟು ಖುಷಿ ಗಣಪತಿ ಅಂತಂದರೆ, ಇವತ್ತು ಭಾನುವಾರ ಅಲ್ವಾ, ಇವತ್ತು ಒಂದು ರೌಂಡು ಸ್ನಾನ ಗೀನ ಎಲ್ಲ ಮುಗಿಸಿ, ಊಟ ತಿಂಡಿ ಎಲ್ಲ ಮುಗಿಸಿ ಸ್ವಲ್ಪ ಎಣ್ಣೆ ಸ್ನಾನ ಮಾಡಿಸಿದ್ದೀನಿ. ತುಂಬ ದಿನಗಳಾಗಿತ್ತು ಸುಜಿತ್ಗೆ ಎಣ್ಣೆ ಸ್ನಾನ ಮಾಡಿಸಿ, ಬಟ್ ಅದನ್ನೆಲ್ಲ ತೋರ್ಸೋದಕ್ಕೆ ಹೋಗಲ್ಲ. ಅದೆಲ್ಲ ತೋರಿಸಿದ್ರೆ ವೀಡಿಯೋ ಡಿಲೀಟ್ ಮಾಡ್ತಾರೆ ಯೂಟ್ಯೂಬಿಂದ. ಹಂಗಾಗಿ ಅದನ್ನೆಲ್ಲ ಏನೂ ನಾನು ತೋರ್ಸೋಕ್ಕೆ ಹೋಗಿಲ್ಲ. ವಾರಕ್ಕೊಂದು ಬಾರಿ ಆಲ್ಮಂಡ್ ಆಯಿಲು ಮತ್ತು ಹರಳೆಣ್ಣೆ ಎರಡೂ ಮಿಕ್ಸ್ ಮಾಡಿಬಿಟ್ಟು ಅವನಿಗೆ ಸ್ನಾನ ಮಾಡಿಸ್ತಿದ್ದೆ. ಇವಾಗ ಮಳೆ ಮಳೆ ಇರೋದ್ರಿಂದ ಸೊ ಹಂಗಾಗಿ ಸ್ನಾನ ಮಾಡಿಸೋದಕ್ಕೆ, ಎಣ್ಣೆ ಸ್ನಾನ ಮಾಡಿಸೋದಕ್ಕೆ ತುಂಬ ದಿನಗಳಾಯಿತು, ಮಾಡಿಸೇ ಇರಲಿಲ್ಲ.
ಇವತ್ತು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಸ್ನಾನ ಮಾಡಿಸ್ದೆ, ಸ್ವಲ್ಪ ಬಿಸಿಲು ಬಂದಿತ್ತಲ್ವ, ಅದೆಲ್ಲ ಆದ ನಂತರ ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು ಸುಜಿತ್ತು ಗಣೇಶನ ನೋಡೋಕ್ಕೆ ಹೋಗಿದ್ದಾನೆ ಇವಾಗ. ಸೊ ಅವ್ನು ಬರೋ ಅಷ್ಟರಲ್ಲಿ ಇದೆಲ್ಲ ಮಾಡ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಬಂದರು. ಸೊ ನೋಡಿ, ಇವಾಗ ಕೊಬ್ಬರಿ ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಳ್ಳು, ಗಸಗಸೆ ಇಷ್ಟನ್ನೇ ಹಾಕೊಳ್ಳೋದು. ಜೊತೆಗೆ ಸ್ವಲ್ಪ ಕಡಲೆ ಕೂಡ ಪುಡಿ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದೊಂದ್ಸಲ ಏನಾಗುತ್ತೆ ಅಂದರೆ ಈ ಬರೀ ಸಕ್ಕರೆನೇ ಇರೋದ್ರಿಂದ ಕರ್ಜಿಕಾಯಿಗೆ ಎಲ್ಲ ಒಂದೇ ಒಂದು ಕಡೆ ಹೋಗಿ ಕೂತ್ಬಿಡುತ್ತೆ ಇದು ಹೂರ್ಣ ಎಲ್ಲ. ಸೊ ಸ್ವಲ್ಪ ಕಡಲೆ ಹಾಕ್ಕೊಂಡ್ರೆ, ಪೌಡ್ರ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಸಕ್ಕರೆದೆಲ್ಲ ಕಡಿಮೆ. ನೀವು ನೋಡಿದ್ದೀರ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ನಾವು ಬೆಲ್ಲದ್ದೇ ಮಾಡೋದು. ಸೊ ಗಣೇಶನಿಗೆ ಜಾಸ್ತಿ ಏನು ಮಾಡ್ತಾ ಇಲ್ವಲ್ಲ, ಒಂದು ಹತ್ತು ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಸಕ್ಕರೆದೇ ಹಾಕಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಗಳಲ್ಲೆಲ್ಲ ಹೇಗೆ ಅಂತ ಅಂದರೆ ಗೌರಿ ಹಬ್ಬಕ್ಕಿಂತ ಗಣೇಶ ಹಬ್ಬ ನಮ್ಮ ಮನೆಗಳಲ್ಲೆಲ್ಲ ಜೋರು. ಅತ್ತೆ ಮ ಇದ್ದಾಗಲೂ ಅಷ್ಟೇ, ಗಣೇಶ ಹಬ್ಬಕ್ಕೆ ಆವಾಗ ಬೆಳಗ್ಗೆ ಕರ್ಜಿಕಾಯಿ ಮಾಡಿ ಆಮೇಲೆ ಕಡುಬು ಮಾಡೋರು ಪೂಜೆಗೆ ಇಡೋದಕ್ಕೆ. ಸೊ ಗಣೇಶ ಹಬ್ಬನೇ ಮೇಯ್ನಾಗಿ ನಮ್ಮ ಅತ್ತೆ ಮನೇಲಿ ಎಲ್ಲ ಮಾಡ್ತಿದ್ದು ಅಂದರೆ ನಮ್ಮ ಮನೆಯಲ್ಲಿ ಗಣೇಶ ಹಬ್ಬನೇ ಜಾಸ್ತಿ ಪ್ರಾಮುಖ್ಯತೆ ಗೌರಿ ಹಬ್ಬಕ್ಕಿಂತ. ಸೊ ನಮ್ಮ ಗಟ್ಟಿ ಲೇಔಟಲ್ಲೆಲ್ಲ ಹಿಂದಿನ ಬ್ಲಾಗ್ಗಳಲ್ಲೆಲ್ಲ ತೋರಿಸಿದ್ದೀನಿ ನಾನು. ನಮ್ಮ ನವಗ್ರಹ ದೇವಸ್ಥಾನ ಇದೆ ನಮ್ಮ ಮನೆ ಪಕ್ಕದಲ್ಲಿ, ಅಲ್ಲಿ ಗೌರಿ ಗಣೇಶ ಹಬ್ಬ ದಿವಸ ಗಣೇಶನ ಮತ್ತು ಗೌರಿನ ಇಡ್ತಾರೆ. ಮೊದಲನೇ ದಿವಸ ಗೌರಿ ಇಡ್ತಾರೆ. ಸೊ ಎಲ್ಲರೂ ಕೂಡ ಮರದ ಬಾಗಿಣ ತೊಗೊಂಬರ್ತಾರೆ. ಅಂದರೆ ಜಾಸ್ತಿ ಜಾಸ್ತಿ ಮರದ ಬಾಗಿಣನೇ ಅಲ್ಲಿ ತೊಗೊಂಬರೋದು ಎಲ್ರೂ. ಸೊ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಫಸ್ಟೇ ಗೌರಿ ಪೂಜೆಗೆ ಹೋಗ್ಬಿಡ್ತಿದ್ವಿ. ಫಸ್ಟೇ ಗೌರಿ ಪೂಜೆಗೆ ನಾನೇ ಇರ್ತಿದ್ದಿದ್ದು. ಯಾಕೆಂದರೆ ಮನೆ ಪಕ್ಕದಲ್ಲೇ ಯಾವಾಗ ಪೂಜೆ ಆಗುತ್ತೆ ಅಂತ ಪಕ್ಕಾ ಗೊತ್ತಿತ್ತಲ್ವ ನನಗೆ. ಅವ್ರನ್ನ ಕೇಳ್ಕೊಂಬಿಡ್ತಿದ್ದೆ ಎಷ್ಟೊತ್ತಿಗೆ ಮಾಡ್ತಿದ್ದೀರಾ ಪೂಜೆ ಅಂತ. ಸೊ ಬೇಗ ಬೇಗ ಎದ್ದು, ಗೊತ್ತಲ್ಲ ನಾನು ಸೋಂಬೇರಿ ಅಲ್ಲ, ಫಸ್ಟನೇ ಎದ್ದು ರೆಡಿಯಾಗಿ ಸ್ನಾನ ಗೀನ ಎಲ್ಲ ಮುಗಿಸಿ ಒಬ್ಬಟ್ಟು ಗಿಬ್ಬಟ್ಟು ಎಲ್ಲ ಮುಗಿಸ್ಬಿಡ್ತಿದ್ದೆ ಸ್ನೇಹಿತರೆ. ಅಷ್ಟರಲ್ಲಿ ಒಬ್ಬಟ್ಟೆಲ್ಲ ಮುಗಿಸಿ ಗೌರಿ ಗುಡಿಗೆ ಹೋಗ್ತಾ ಇದ್ದೆ. ಇದೆಲ್ಲ ಮಾಡಿಡೋ ಅಷ್ಟರಲ್ಲಿ ನಮ್ಮ ತಂದೆ ಕೂಡ ಬಂದರು, ಬಾಗಿಣ ತೊಗೊಂಡು ಬಂದರು. ಅಮ್ಮ ಏನು ಬಂದಿರಲಿಲ್ಲ, ಬರೀ ಅಪ್ಪ ಮಾತ್ರ ಬಂದಿದ್ದರು. ನಾನು ಅದೇ ಹೇಳ್ತಾ ಇದ್ದೆ ನಮ್ಮ ಅಮ್ಮಂಗೆ ಫೋನ್ ಮಾಡಿ, ಬಾಗಿಣ ಕೊಡೋಕೆ ಇಬ್ಬರು ಬರ್ಬೇಕು ತಾನೆ, ಯಾಕೆ ಈ ಸಲ ಒಬ್ಬರೇ ಒಬ್ಬರು ಬಂದಿದ್ದೀರಾ ಅಂತ. ಅಮ್ಮ ನಾಳೆ ಬರ್ತೀನಿ ಬಿಡು ಅಂತ ಅಂದರು. ಸೊ ಬಾಗಿಣ ಕೂಡ ಬಂತು ನನಗೆ.
ಹಲೋ ಸ್ನೇಹಿತರೆ, ಇವಾಗ ತಾನೇ ರಾಧಾ ಅವ್ರ ಹತ್ರ ಹೋಗಿ ಬಂದೆ. ಐಬ್ರೋಸ್ಗೆ ಹೋಗ್ಬೇಕಾಯ್ತು, ಐಬ್ರೋಸ್ಗೆ ಹೋಗಿ ಬಂದಿದ್ದಾಯಿತು. ಇನ್ನು ಎಲ್ಲನೂ ಏನೇನು ಸ್ಟಿಚಿಗೆ ಕೊಟ್ಟಿದೆ ಎಲ್ಲನೂ ತಂದು ಕೊಟ್ಟು ಹೋಗಿದ್ದಾರೆ. ಸೊ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ ಯಾವ್ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ ಅಂತ. ಸೊ ಮೊದಲನೇದಾಗಿ ಗೌರಿ ಹಬ್ಬಕ್ಕೆ ಯಾವ ಸೀರೆ ಸ್ಟಿಚ್ ಮಾಡಿಸಿದ್ದೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು Mysuru silk crepe sari. So ಇದ್ರ ರೇಟ್ ಬಂದು ಹತ್ತತ್ರ ಒಂಬತ್ತು ಸಾವಿರ, ಅಂದರೆ ಎಂಟು ಸಾವಿರದ ಏಳ್ನೂರು ಆರುನೂರ ಇದೆ. ಸೊ ಟಸಲ್ಸು ಈ ಥರ ಹಾಕೋದಕ್ಕೆ ರೂಪ ಅವ್ರ ಹತ್ರ ಕೊಟ್ಟಿದ್ದೆ, ಬೇಬಿ ಕುಚ್ಚು ಹಾಕೋದಕ್ಕೆ ಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಹಾಕ್ಕೊಂಡು ತಂದಿದ್ದಾರೆ. ಸೊ ಇದನ್ನು ನಾನು ಗೌರಿ ಹಬ್ಬಕ್ಕೆ ವೇರ್ ಮಾಡ್ತಾಯಿದ್ದೀನಿ. ಸುಮಾರು ಸಲ ನಾನು ನಿಮ್ಗೆ ಹೇಳಿದ್ದೆ ಬಾಟಲ್ ಗ್ರೀನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಾಟಲ್ ಗ್ರೀನ್ ತೊಗೋಬೇಕು ಅಂದ್ಕೊಂಡಿದ್ದೀನಿ ಅಂತ.
ಫೈನಲಾಗಿ ತೊಗೊಂಡೆ. ಹೇಳಿದ್ನಲ್ಲ, ಅಮ್ಮಂಗೆ ಕೊಡ್ಸೋಕೆ ಹೋದಾಗೇ ನಾನು ತೊಗೊಂಡು ತೊಗೊಂಡಿದ್ದಂಥದ್ದು. ಸೊ ಸಾರಿ, ಇದು ರೇಟ್ ಬಂದು ಎಷ್ಟಿದೆ ಗೊತ್ತಾ? ಎಂಟು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ. ಸೊ ಚೆನ್ನಾಗಿದೆ ಕ್ವಾಲಿಟಿ. ಬಾಟಲ್ ಗ್ರೀನ್ ಒಂದು ತಗೋಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ, ಚಿಕ್ಕ ಬಾರ್ಡ್ರದು. ಹಂಗಾಗಿ ಫೈನಲಾಗಿ ಗೌರಿ ಹಬ್ಬಕ್ಕೆ ತೊಗೊಂಡೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಗುಡಿಸಿದಂಥ ಸ್ಯಾರಿನ ನಾನು ಸ್ಟಿಚ್ ಮಾಡಿಸಿಲ್ಲ, ಹಾಗೆ ಇಟ್ಟಿದ್ದೀನಿ. ಯಾವ್ದಾರ ಫಂಕ್ಷನ್ ಬಂದಾಗ ರೆಡಿ ಮಾಡಿಸೋಣ ಅಂತ ಅಂದ್ಕೊಂಡು ಹಂಗೆ ಇಟ್ಟಿದ್ದೀನಿ. ಸೊ ಬ್ಲೌಸ್ ಹೇಗೆ ಮಾಡಿಸಿದ್ದೀನಿ ಅಂತ ಹೇಳ್ತೀನಿ ನೋಡಿ. ನೋಡಿ, ಬ್ಲೌಸು ತುಂಬ ಸಿಂಪಲಾಗಿ ಮಾಡಿಸಿದ್ದೀನಿ. ಆರ್ ವಿ ಫ್ಯಾಷನ್ ಅವ್ರ ಹತ್ರ ಕೊಟ್ಟಿದ್ದೆ ಇದು. ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಮಿಷಿನ್ ವರ್ಕ್ ಮಾಡಿಸಿರೋದು ಇದು. ಬೆಳಕಿಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ. ಥ್ರೆಡ್ ವರ್ಕ್ ನೋಡಿ, ಈ ಥರ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ, machine work, cut work. Cups ಹಾಕ್ಸಿದ್ದೀನಿ, deep ಸ್ವಲ್ಪ ಬ್ರಾಡಾಗಿ ಇಡ್ಸಿದ್ದೀನಿ, ಹಾಗಾಗಿ ಕಪ್ಸ್ ಹಾಕ್ಸಿದ್ದೀನಿ. ಸೊ ಯಾರೆಲ್ಲ ಈ ಬ್ಲೌಸ್ಗಳಿಗೆ ತುಂಬ ಬ್ರಾಡಾಗಿ ಡೀಪ್ ಇಡಿಸ್ತೀರಾ ಅಂಥವ್ರು ಖಂಡಿತ ಈ ಥರ ಕಪ್ಸ್ ಹಾಕ್ಸ್ಕೊಳ್ಳಿ, ಏನು ಪ್ರಾಬ್ಲಮ್ ಇರೋದಿಲ್ಲ. ಸೊ ಪ್ರಾಬ್ಲಮ್ ಇರೋದಿಲ್ಲ, ಇನ್ನರ ಹಾಕ್ಕೊಂಡ್ರೆ ಕಾಣಿಸುತ್ತೆ, ಪದೇ ಪದೇ ಹಿಂಗೆ ಬ್ಲೌಸ್ ಎಳ್ಕೋಬೇಕು ಇದೆಲ್ಲ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಕೆಲವೊಂದಕ್ಕೆ ಈ ಥರ ಕಪ್ಸ್ ಹಾಕ್ಸ್ತೀನಿ. ಇನ್ನು ಸ್ಲೀವ್ಸ್ಗೆ ಈ ರೀತಿಯಾಗಿ ಮಾಡಿಸಿದ್ದೀನಿ. ಮೈಸೂರು ಸಿಲ್ಕಿಗೆ ಈ ರೀತಿಯಾಗಿ ಎರಡು ಸ್ಲೀವ್ಸ್ಗೂ. ಸುಮ್ಮನೆ ಮೈಸೂರು ಸಿಲ್ಕಿಗೆ ಹೆಂಗೆ ಗೊತ್ತಾ ಸ್ನೇಹಿತರೆ, ತುಂಬ ಹೆವಿ ವರ್ಕೆಲ್ಲ ಇರಬಾರ್ದು. ಸೊ ವರ್ಕ್ಗಿಂತ ಹಾಗೆ ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಸಿದ್ದೀನಿ, ಚೆನ್ನಾಗಿದೆ. ಖಂಡಿತ ಹಬ್ಬಕ್ಕೆ ಮಂಗಳವಾರ ವೇರ್ ಮಾಡ್ತೀನಲ್ಲ, ಆವಾಗ ನೋಡ್ತೀರಾ. ಸೆಲ್ಫಲ್ಲೇ ಬಂದಿತ್ತು ಬ್ಲೌಸು ನೋಡಿ. ಈ ರೀತಿಯಾಗಿ ಮೈಸೂರು ಸಿಲ್ಕ್ ಸ್ಯಾರಿ ರೆಡಿ ಆಯಿತು, ಚೆನ್ನಾಗಿದೆ. ಈ ಥರ ಕಲರ್ ಇರಲಿಲ್ಲ, ಕಲರ್ ತೊಗೋಬೇಕು ಅಂದ್ಕೊಂಡು ತೊಗೊಂಡಿದ್ದೀನಿ. ಇನ್ನು ಒಂದಾಯಿತು. ಇನ್ನು ಈ ಮೀಶೋನಲ್ಲಿ ಯಾವಾಗಲೂ ಈ ಸ್ಯಾರಿನ ಪರ್ಚೇಸ್ ಮಾಡಿದ್ದೆ ನಾನು. ತುಂಬ ದಿನಗಳಾಯಿತು ಪರ್ಚೇಸ್ ಮಾಡಿ, ಸೊ ಹೊಲಸೇ ಇರಲಿಲ್ಲ. ಇದನ್ನು ಸುಮಾರು ಜನ ನೀವು ಮೀಶೋನಲ್ಲಿ ನೋಡಿರ್ತೀರ, ಮೀಶೋನಲ್ಲಿ ಈ ಸ್ಯಾರಿನ ನೋಡಿರ್ತೀರ. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಒಂದು ಸೆವೆನ್ ಹಂಡ್ರೆಡು ಏನೋ ಇರಬೇಕು ಅಂತ ಅನಿಸುತ್ತೆ. ತುಂಬ ದಿನ ಆಯಿತು, ನನಗೆ ಸರಿಗೆ ನೆನಪಿಲ್ಲ. ಸೊ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಈ ಥರ ಪರ್ಲ್ ವರ್ಕ್ ಕೊಟ್ಟಿದ್ದಾರೆ ನೋಡಿ. ಕಲರ್ ಬೇಜಾನ್ ಕಲರ್ ಇದೆ ಇದರಲ್ಲೂ ಕೂಡ. ಇದಕ್ಕೆ ಪರ್ಪಲ್ ಬ್ಲೌಸ್ ಕೊಟ್ಟಿದ್ರು ನೋಡಿ. ಗಣೇಶ ಹಬ್ಬಕ್ಕೆ ಆಗುತ್ತೆ ಉಟ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾನೇನು ಡಿಸೈನ್ ಹೇಳಿಲ್ಲ, ನಾರ್ಮಲಾಗಿ ಇಟ್ಬಿಟ್ಟು ಮಾಡಿಸಿದ್ದೀನಿ. ಈ ಥರ ಪರ್ಪಲ್ ಕಾಂಬಿನೇಷನಲ್ಲಿ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ತೊಗೊಂಡೆ. ನಿಮ್ಗೆ ಗೊತ್ತೇ ಇದೆ, ಆನ್ಲೈನಲ್ಲೆಲ್ಲ ನಾನು ಸ್ಯಾರಿಗಳನ್ನ ತಾಳೋದು ತುಂಬ ಕಡಿಮೆ, ನಾನು ತಗೊಳ್ಳೋದೇ ಇಲ್ಲ. ಸೊ ಈ ಥರ ಏನೋ ಕಡಿಮೆ ಬಜೆಟಲ್ಲಿ ಚೆನ್ನಾಗಿದೆ, ಇಷ್ಟ ಆಯಿತು ಅಂತ ಅಂದಾಗ ಮಾತ್ರ ಈ ಥರ ಪರ್ ಈ ಥರ ಪರ್ಚೇಸ್ ಮಾಡ್ತೀನಿ. ನೋಡಿ, ಈ ಥರ ಪರ್ಲ್ ವರ್ಕ್ ಕೊಟ್ಟಿದ್ದಾರೆ. ಬ್ಲೌಸು ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ನಿಜವಾಗ್ಲೂ ರಾ ಸಿಲ್ಕಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಮೀಶೋಲಂತೂ ಇತ್ತೀಚೆಗೆ ಬ್ಲೌಸ್ ಪೀಸ್ಗಳು ಈ ಥರ ಸ್ಯಾರಿಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಏನೂ ಡಿಸೈನ್ ಮಾಡಿಸ್ಲಿಲ್ಲ ಅಂದ್ಕೊಂಡೆ, ಇವಾಗ ಏನಾದರೂ ಡಿಸೈನ್ ಮಾಡಿಸಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ನಾರ್ಮಲ್ ಬ್ಲೌಸೇ ಮಾಡಿಸ್ದೆ, ಯಾಕೆಂದರೆ ನೀವೇ ನೋಡ್ತಾ ಇದ್ದೀರಾ ಬ್ಲೌಸು ಸ್ಟಿಚ್ ಮಾಡಿಸೋದಕ್ಕೆ ತುಂಬ ಕಾಸ್ಟ್ ಆಗಿಬಿಟ್ಟಿದೆ ನನಗಂತೂ ಇತ್ತೀಚೆಗಂತೂ. ಒಂದಾದರೆ ಏನೋ ಸರಿ ಅನ್ಬೋದು, ಇಷ್ಟೊಂದೆಲ್ಲ ಮಾಡಿಸ್ತಿರ್ತೀನಿ ನೋಡಿ. ಸೊ ಇದಕ್ಕೆ ಈ ಕಾಂಬಿನೇಷನ್ ಕೊಟ್ಟಿದ್ದಾರೆ, ನೋಡೋಣ ಯಾವಾಗಾದರೂ ವೇರ್ ಮಾಡೋಣ. ಸೊ ಇದೊಂದು ಗ್ರೀನ್ ಕಲರ್ ಒಂದು ಆರ್ ವಿ ಫ್ಯಾಷನ್ ಅವರು ಮಾಡಿಕೊಟ್ಟಿರೋದು ಮಿಷನ್ ವರ್ಕು. ಇದು ರೂಪಾ ಬೊಟಿಕ್ ರೂಪಾ ಅವರು ಹೆಗ್ಗೆರೆ ಅವರು ನನಗೆ ಸ್ಟಿಚ್ ಮಾಡಿಕೊಟ್ಟಿರೋದು. ಬೇಕಿದ್ದರೆ ಅವ್ರ ನಂಬರ್ಸ್ ಎಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ಬೇಕಿದ್ದರೆ ಕಾಲ್ ಮಾಡಿ ಎನ್ಕ್ವೈರಿ ಮಾಡಿ ನೀವೇನು ಬೇಕಾದರೂ ಸ್ಟಿಚ್ ಮಾಡಿಸ್ಕೋಬೋದು. ಸೊ ಆಲ್ರೆಡಿ ಸುಮಾರು ಜನ ಕಾಲ್ ಮಾಡ್ತಾ ಇದ್ದೀರಾ. ಸೊ ನೋಡಿ, ಈ ಸ್ಯಾರಿ ಬಂದು ಒಂದು ಮೂರು ವರ್ಷಕ್ಕೆ ಮುಂಚೆ, ಅಂದರೆ ಮೂರನೇ ವರ್ಷದಲ್ಲಿ ಅನಿಸುತ್ತೆ, ಇದನ್ನು ನಾನು ಕಲ್ಲೂರಲ್ಲಿ ಪರ್ಚೇಸ್ ಮಾಡಿದ್ದೆ ಆಯಿತಾ. ಇದು ನೋಡಿದ್ರೆ ನನಗೆ ಕ್ವಾಲಿಟಿ ಒಂಚೂರು ಚೆನ್ನಾಗಿಲ್ಲ. ನಾಲ್ಕು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ ಈ ಸ್ಯಾರಿಗೆ, ಒಂಚೂರು ಚೆನ್ನಾಗಿಲ್ಲ. ಒಂದು ಸಲ ವೇರ್ ಮಾಡಿ ಬಿಸಾಕಿದೆ ನೋಡಿ, ಒಂಥರ ಪಾಲಿಸ್ಟರ್ ಇದ್ದಂಗೆ ರೇಷ್ಮೆ ಅಂತ ಕೊಟ್ಟಿದ್ದಾರೆ, ಸೆಮಿ ಸಿಲ್ಕ್ ಅಂತ. ನೋಡಿ ಒಳ್ಳೆ ಯಾವ ಥರ ಇದೆ ಅಂತಂದರೆ ಕಸಕ್ಕೆಸೆಯೋ ಥರ ಬಟ್ಟೆ ಥರ ಇತ್ತು. ನಾಲ್ಕು ಸಾವಿರ ರೂಪಾಯಿ ನಿಜವಾಗ್ಲೂ. ಫಸ್ಟ್ ಟೈಮ್ ಹೋಗಿ ಆಮೇಲೆ ನಾನು ಆ ಶಾಪ್ಗೆ ಹೋಗೋದೇ ಬಿಟ್ಬಿಟ್ಟೆ, ಯಾಕೆಂದರೆ ಮೇಯ್ನಾಗಿ ನಾನು ವೀವರ್ಸ್ಗೆ ನಾನು ಕ್ವಾಲಿಟಿ ಇರೋದನ್ನೇ ನಾನು ಶೇರ್ ಮಾಡೋದು. ಸೊ ಈ ಥರ ಇದ್ದರೆ ನಾನು ಖಂಡಿತ ಆ ಶಾಪ್ನೇ ಆಗಲಿ ಅವ್ರದ್ದು ನಂಬರೇ ಆಗಲಿ ಶೇರ್ ಮಾಡಲ್ಲ. ಮತ್ತು ನಾನು ಅವ್ರ ಶಾಪ್ದು ನಾನು ನಿಮಗೆ ಅಡ್ರೆಸ್ಸು ಕೂಡ ಕೊಡಲ್ಲ. ಕೆಲವೊಂದು ಸಲ ನೋಡಿ ವೀವರ್ಸ್ ಬೈಕೋಬಾರ್ದಲ್ವ, ಹಾಗಾಗಿ. ಸೊ ನನಗೆ ನೋಡಿ ಈ ಥರ ಇದೆ ಬಟ್ಟೆ, ಚೆನ್ನಾಗಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂತಂದರೆ ಬಿಸಾಕ್ಬಿಟ್ಟಿದ್ದೆ. ಸೊ ಬಿಸಾಕಿ ಏನು ಮಾಡೋದು, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅನ್ನೋ ಕಾರಣಕ್ಕೆ ಈಗ ಇದನ್ನು ಲಾಂಗ್ ಫ್ರಾಕ್ನ ನಾನು ಮಾಡಿಸಿದ್ದೀನಿ ನೋಡಿ. ಫ್ರಾಕಿಗೆ ಓಕೆ ನೋಡಿ, ಬಾರ್ಡ್ರ್ ನೋಡಿ ಏನು ಚೆನ್ನಾಗಿದೆ. ಆ ಪಾಪ ಅವ್ರು ಅದನ್ನು ಅಟ್ಯಾಚ್ ಮಾಡಿ ಹೊಲ್ದಿದ್ದಾರೆ ನೋಡಿ, ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿರೋದು. ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ, ಡಾರ್ಕ್ ಕಲರ್ ಇದೆಯಲ್ವ, ಇದಕ್ಕೆ ಪಿಂಕ್ ಬ್ಲೌಸು ಎಲ್ಲ ಹೊಲ್ಸ್ಬಿಟ್ಟಿದೆ, ಸುಮ್ಮನೆ ಎಲ್ಲ ವೇಸ್ಟು. ಸೊ ನೋಡಿ ಈ ಥರ ಸ್ಲೀವ್ಲೆಸ್ಸು ಮಾಡಿದ್ದಾರೆ. ಇದಕ್ಕೆ ಸೆರಗಲ್ಲಿ ಈ ಥರ ಜಾಕೆಟ್ ಮಾಡಿಸಿದ್ದೀನಿ ನಾನು. ನಿಮಗೆ ಗೊತ್ತಾಗಿರುತ್ತೆ ಅನಿಸುತ್ತೆ ಯಾವ ಥರ ಬರುತ್ತೆ ಇದು ಅಂತ. ಸೊ ಇದು ಜಾಕೆಟ್ ಥರ ನಾನು ಸ್ಟಿಚ್ ಮಾಡಿಸಿರೋಂಥದ್ದು. ಅಂದರೆ ಕಾಂಬಿನೇಷನ್ ತುಂಬ ಚೆಂದ ಬರುತ್ತೆ ಇದು ನೋಡಿ ಈ ಥರ.
ಇದ್ರ ಮೇಲೆ ಜಾಕೆಟ್ ಥರ ಹಾಕ್ಕೊಳ್ಳೋದು ಇದು. ಇಲ್ಲಿ ಬಟನ್ ಇಟ್ಟಿದ್ದಾರೆ, ಇಲ್ಲಿ ಈ ಥರ ಬಟನ್ ಇಟ್ಟಿದ್ದಾರೆ. ಸ್ಲೀವ್ಸ್ ಈ ಥರ ಇದೆ. ನಾನು ಅಕಸ್ಮಾತ್ ಏನಾದರೂ ಗಣೇಶ ಹಬ್ಬಕ್ಕೆ ಅಥವಾ ಗೌರಿ ಹಬ್ಬಕ್ಕೆ ವೇರ್ ಮಾಡಿದ್ರೆ ಖಂಡಿತ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನಿಮಗೂ ಏನಾದರೂ ಇಷ್ಟ ಆದರೆ ಖಂಡಿತ ನೀವು ಈ ಥರ ಸ್ಟಿಚ್ ಮಾಡಿಸ್ಕೋಬೋದು, ಅಥವಾ ಸ್ಲೀವ್ಲೆಸ್ ಕೂಡ ನೀವು ಈ ಥರ ಹಾಕ್ಕೋಬೋದು. ಚೆನ್ನಾಗಿ ಮಾಡಿದ್ದಾರೆ. ನಾನು ಈ ಪ್ಲೀಟ್ಸ್ ಎಲ್ಲ ತುಂಬ ಕಡಿಮೆನೇ ಇಡಿ, ತುಂಬ ಏನು ಇಡಬೇಡಿ ಅಂತ ಹೇಳಿದ್ದೆ. ಸೊ ಹಾಗೇನೆ ಮಾಡಿದ್ದಾರೆ ನೋಡಿ. ಸ್ಕರ್ಟ್ ಕೂಡ ಸ್ಟಿಚ್ ಮಾಡಿಸ್ಬೋದಿತ್ತು. ಇನ್ನೂ ಒಂದು ಪ್ಯಾಟ್ರನ್ ಇದೆ, ಅದು ಸ್ವಲ್ಪ ಆಲ್ಟ್ರೇಷನ್ ಇತ್ತು. ಫಸ್ಟ್ ಟೈಮ್ ಕೆಲವು ಕೆಲವೊಂದು ಪ್ಯಾಟ್ರನ್ಗಳನ್ನು ನಾನು ಕೊಡ್ತಾ ಇರೋಂಥದ್ದು. ಸೊ ಹಾಗಾಗಿ ರೆಡಿ ಆಗಿತ್ತು ಸ್ಕರ್ಟು ಮತ್ತು ಕ್ರಾಪ್ ಟಾಪ್ ಥರ ಒಂದು ಏನು ಬ್ಲೌಸ್ನ ಹೇಳಿದ್ದೆ, ಅಂದರೆ ವೆಲ್ವೆಟ್ ಬ್ಲೌಸ್ನ ತಂದುಕೊಟ್ಟು, ಅಂದರೆ ಮೆಟೀರಿಯಲ್ ತಂದುಕೊಟ್ಟು ಫುಲ್ ಸ್ಲೀವ್ಸು ಮಾಡೋದಕ್ಕೆ ಹೇಳಿದ್ದೆ, ಕ್ರಾಪ್ ಟಾಪ್ ಥರ ಹಾಕೊಳ್ಳೋದಕ್ಕೆ ಅಂತ. ಸ್ವಲ್ಪ ಕ್ರಾಪ್ ಟಾಪ್ ಸ್ವಲ್ಪ ಲೂಸ್ ಇತ್ತು. ಸೊ ಇವತ್ತು ಆಲ್ಟ್ರೇಷನಿಗೆ ತೊಗೊಂಡೋಗಿದ್ದಾರೆ. ಮೇ ಬಿ ಒಂದು ನಾಲ್ಕೈದು ದಿವಸದಲ್ಲಿ ಹಬ್ಬ ಮುಗಿದ ಮೇಲೆ ತಂದು ಕೊಡ್ತಾರೆ. ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುಮ್ಮನೆ ಬಿಸಾಕೋದ್ರ ಬದಲು ನಾನು ನಿಮ್ಗೆ ಏನು ಹೇಳೋದು ಅಂದರೆ, ಈ ಥರ ಸ್ಯಾರಿಗಳು ತುಂಬ ಹುಟ್ಟು ಹುಟ್ಟು ಹಳೇದೆಲ್ಲ ಒಂದು ಸಲ ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡಿ, ಅಥವಾ ಮಕ್ಕಳು ಏನಾದ್ರು ಇದ್ದರೆ, ಹೆಣ್ಮಕ್ಳು ಏನಾದರೂ ಮನೇಲಿದ್ದರೆ ಖಂಡಿತ ಈ ಥರ ಎಲ್ಲ ಸ್ಟಿಚ್ ಮಾಡಿಸಿ ಹಾಕಿ ವೇಸ್ಟ್ ಮಾಡಬೇಡಿ ಸ್ಯಾರಿಗಳನ್ನೆಲ್ಲ. ನೋಡಿ, ತುಂಬ ಇಷ್ಟ ಆಯಿತು ನನಗಂತೂ, ಸಖತ್ತಾಗಿ ಕಾಣಿಸುತ್ತೆ. ಇದಕ್ಕೆ ಜಾಕೆಟ್ ಕೂಡ ನಿಮಗೆ ತೋರಿಸ್ತೀನಿ. ಸಿಲ್ಕ್ ಆಗಿರೋದ್ರಿಂದ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಇದು ಬ್ರೆಸ್ಟ್ ಸಹ, ಇದು ಬಂದು ಬ್ರೆಸ್ಟ್ ಜಾಗಕ್ಕೆ ಬರುತ್ತೆ ಇದು ನೋಡಿ. ಇಲ್ಲಿ ಏನಾದರೂ ಸ್ವಲ್ಪ ಏನಾದರೂ ವರ್ಕ್ ಏನಾದರೂ ಹಾಕ್ಸಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ.
ಈ ಥರ ಬರುತ್ತೆ. ಸೊ ಹಬ್ಬಕ್ಕೆ ಹಾಕ್ತೀನಿ, ಖಂಡಿತ ಹಾಕ್ತೀನಿ. ಅವ್ರು ಒಂದು ವಿಡಿಯೋ ಬೇಕು ಮೇಡಮ್ ಹಾಕಿ ಅಂತ ಹೇಳಿದ್ದಾರೆ. ಸೊ ಹಾಕಿದ್ರೆ ಖಂಡಿತ ಹೇಗೆ ಕಾಣಿಸುತ್ತೆ, ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಪ್ಲೀಟ್ಸ್ ಎಲ್ಲ ಏನಿದೆ ಇದನ್ನೆಲ್ಲ ತುಂಬ ಚೆನ್ನಾಗಿ ಇಟ್ಟಿರ್ತಾರೆ ನೋಡಿ ಈ ಥರ. ನೀವು ಏನಾದರೂ ಬೇಕಿದ್ದರೆ ಈ ಥರ ಸ್ಯಾರಿಗಳೇನಾದರೂ ಮನೇಲಿದ್ದು ಹೊಸ ಹೊಸ ಪ್ಯಾಟ್ರನ್ನು ನಿಮ್ಗೆ ಯಾವುದಾದ್ರೂ ನಿಮ್ಮ ಹತ್ರ ಹೊಸ ಪ್ಯಾಟ್ರನ್ನು ನಿಮ್ಮ ಹತ್ರ ಇದೆ ಅಂದರೆ ಖಂಡಿತ ನೀವು ಅದನ್ನು ಅವ್ರಿಗೆ ಕಳಿಸಿದ್ರೆ ಖಂಡಿತ ಅವ್ರು ಮಾಡ್ಕೊಂಬಂದು ಕೊಡ್ತಾರೆ ನೋಡಿ. ಇನ್ನೊಂದು ಬ್ಲ್ಯಾಕ್ ಡ್ರೆಸ್ಸು ಮತ್ತು ಇದೆಲ್ಲ ಸುಮಾರಷ್ಟು ಡ್ರೆಸ್ಗಳನ್ನ ನಾನು ಸ್ಟಿಚ್ ಮಾಡಿಸಿದ್ದೀನಿ. ಇನ್ನೂ ಒಂದಷ್ಟು ಸ್ಟಿಚ್ ಮಾಡಿಸೋದಿದೆ, ಈ ಥರ ಎಲ್ಲ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿಗಳು ಹಾಕಿ ಹಾಕಿ ಬೇಜಾರಾದಾಗ ಈ ಥರ ಟ್ರೆಡಿಷ್ನಲ್ಲಾಗಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಈ ಥರದ್ರಲ್ಲಿ ಮಾಡಿಸ್ಕೊಂಡ್ರೆ ಹಬ್ಬಗಳಿಗೆ. ಆ್ಯಕ್ಚುಲಿ ಇದನ್ನು ಸ್ಕರ್ಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ, ಇನ್ನು ಸ್ಕರ್ಟ್ ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸ್ತಿತ್ತು I think. ಇದು ಹೋ ಇರಲಿ ಅಂತ ಹೇಳ್ಬಿಟ್ಟು ನಾನು ಬ್ಲೌಸ್ ಕೂಡ ಇತ್ತು ಇದ್ರದ್ದು, ಸ್ಕರ್ಟ್ ಮಾಡಿಸಿದ್ರೆ ಬ್ಲೌಸ್ ಹಾಕಿ ದುಪ್ಪಟ್ಟ ಥರ ಹಾಕ್ಬೋದಾಗಿತ್ತು ಇದಕ್ಕೆ. ನಾನೇ ಬೇಡ ಅಂತ ಹೇಳ್ಬಿಟ್ಟು ಈ ಥರ ಒಂದು ಪ್ಯಾಟ್ರನ್ ಇರಲಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಬೇಕಿದ್ದರೆ ನೀವು ಯಾರಾದರೂ ನಂಬರ್ ಹಾಕಿರ್ತೀನಿ, ಬೇಕಿದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಯಾವ್ದು ಇಷ್ಟ ಆಯಿತು ಸ್ಯಾರಿ ಕಮೆಂಟ್ ಮಾಡಿ. ಬ್ಲಾಗ್ ಏನಾದರೂ ಇಷ್ಟ ಆಗ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇನ್ನೇನು ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು, ಮಂಗಳವಾರನೇ ಗೌರಿ ಗಣೇಶ ಹಬ್ಬ. ಸೊ ಈ ಒಂದು ವಿಡಿಯೋ ನನಗೆ ನಾಳೆ ಶೇರ್ ಮಾಡ್ತೀನಿ. ಇದು ಸೋಮವಾರ ಬರುತ್ತೆ, ಇದು ಬ್ಲಾಗ್ ಭಾನುವಾರದ್ದು. ಸೊ ಮುಂಚಿತವಾಗಿ ಎಲ್ಲರೂ ಬ್ಲಾಗ್ ಬಂದು ಸೋಮವಾರ ನಿಮಗೆ ಬರುತ್ತೆ. ಸೊ ಮುಂಚಿತವಾಗಿ ಎಲ್ರಿಗೂ ಕೂಡ ವಿಶ್ ಮಾಡ್ತಾ ಇದ್ದೀನಿ ಹ್ಯಾಪಿ ಗೌರಿ ಗಣೇಶ. ಸೊ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಈ ವರ್ಷದ ಗೌರಿ ಗಣೇಶ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಕೂಡ ನಿಮ್ಮ ಒಂದು ಜೀವನದಲ್ಲಿ ತರಲಿ ಅಂತ ಬೇಡ್ಕೊಳ್ತಾ ನಾನು ಕೂಡ ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡ್ತಾ ಇದ್ದೀನಿ. ಸೊ ಮುಂಚಿತವಾಗಿ ವಿಶ್ ಮಾಡಿದ್ದೀನಿ. ಆಲ್ the best ಎಲ್ರಿಗೂ ಕೂಡ. ಹಬ್ಬನ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿ. ಸೊ ಬ್ಲಾಗ್ ಕಂಟಿನ್ಯೂ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲಿಗೇ ಎಂಡ್ ಆಗುತ್ತೆ. ಸೊ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.